ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹೇಳಿ ಸರ್.
ಸರ್, ಎನ್ಫೀಲ್ಡ್ ಒಂದು ಗಾಡಿ ಕಳ್ಸ್ಕೊಡಿಲ್ಲ, ಬುಲೆಟ್.
ಹಾಂ, ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಅದು ಎರಡು ಸಾವಿರ ಇಪ್ಪತ್ತ್ಮೂರು ಸರ್, ಸೆಟ್ ಅಕ್ಟೋಬರ್.
ಅಕ್ಟೋಬರಾ?
ಹಾಂ.
Single owner?
Single owner sir.
Documents running ಇದೆ ಗಾಡಿದು?
ಎಲ್ಲ ಟೋಟಲ್ ರನ್ನಿಂಗ್ ಇದೆ.
ಲೋನ್ ಏನಾರ ಐತಾನ ಗಾಡಿ ಮೇಲೆ?
ಲೋನ್ ಇದೆ ಸರ್, ಅದು ನಾ ಕ್ಲಿಯರ್ ಮಾಡಿಕೊಡ್ತೀನಿ ಅವ್ರಿಗೆ.
ಕ್ಲಿಯರ್ ಮಾಡಿಕೊಡ್ತೀರಾ?
ಹ್ಞೂ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ನಾಲ್ಕು ಸಾವಿರ ಆಗಿದೆ ಸರ್, ಎರಡು ಸರ್ವಿಸ್ ಆಗಿದೆ.
ನಾಲ್ಕು ಸಾವಿರ ಹೊಡೈತೆ?
ಶೋರೂಮ್ ಕಂಡೀಷನ್ ಐತೆ ಗಾಡಿ, ನಾಲ್ಕು ಸಾವಿರ ಕಿಲೋಮೀಟ್ರ್.
ನಾಲ್ಕು ಸಾವಿರ ಹೊಡಿದೆಯಾ?
ಹಾಂ.
ಹ್ಞೂ, ಟೈರ್ ಕಂಡೀಷನ್?
ಏಕ್ದಮ್ ಫುಲ್ ಹಂಡ್ರೆಡ್ ಪರ್ಸೆಂಟ್ ಐತೆ.
ಹಂಡ್ರೆಡ್ ಪರ್ಸೆಂಟ್ ಇದಾವೆ.
ಹಾಂ.
ಎಷ್ಟು ಬರ್ತದೆ ಸರ್ ಮೈಲೇಜ್ ಗಾಡಿ ಇದು?
ಮೈಲೇಜ್ ನಲ್ವತ್ತು ಐದು ಸರ್ ಅದು.
ನಲ್ವತ್ತೈದಾ?
ನಲ್ವತ್ತು ನಲ್ವತ್ತು.
ನಲ್ವತ್ತು ಕೊಡ್ತದೆ.
ಹಾಂ, ನಲ್ವತ್ತು.
ತ್ರೀ ಫಿಫ್ಟಿನ ಫೈವ್ ಹಂಡ್ರೆಡ್ ಯಾವುದು?
ಇಲ್ಲ, ತ್ರೀ ಫಿಫ್ಟಿ.
ಕ್ಲಾಸಿಕಾ?
ಕ್ಲಾಸಿಕ್, ಹಾಂ.
Three fifty classic.
ಹಾಂ.
Okay, location sir ಗಾಡಿ ಇರೋದು?
ಸವಣೂರು.
ಯಾವುದು?
ಹಾವೇರಿ ಡಿಸ್ಟಿಕ್, ಸವಣೂರು, ಹಾವೇರಿ ಡಿಸ್ಟಿಕ್.
ಸವಣೂರು, ಹಾವೇರಿ ಡಿಸ್ಟಿಕ್ಕಾ?
ಹಾಂ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್?
ಎರಡು ಲಕ್ಷ ಅರವತ್ತೈದು ಸಾವಿರ ರೂಪಾಯಿ ಹೇಳ್ತಾ ಇದ್ದೀನಿ, ಸ್ವಲ್ಪ ನೆಗೋಷಿಯಬಲ್ ಮಾಡ್ತೀನಿ.
ಹಾಂ, ಎರಡು ಅರವತ್ತೈದು ಹೇಳ್ತೀರಾ, ನೆಗೋಷಿಯಬಲ್.
ಹ್ಞೂ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ ನೋಡೋಣ ಸರ್, ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಕೊಡೋಣ. ಹ್ಞೂ, ಸ್ವಲ್ಪ ಹೌದು ನಂಗೆ, ಯಾಕಂದ್ರೆ ಹೊಸ ಗಾಡಿ ಅದು.
ಹೀಗೆ ಹಾಂ
ಇವಾಗ ರೇಟ್ ಎಲ್ಲ ಜಂಪ್ ಆಗಿದೆ.
ಹಾಂ
ಹ್ಞೂ, ಸ್ವಲ್ಪ ನೋಡಿ ಕೊಡ್ತೀನಿ. ಹ್ಞೂ, ಅದ್ರಾಗೆ.
ಒಂದು ಐದು ಹತ್ತು ಸಾವಿರ ಬಿಡ್ತೀರಾ?
ಹ್ಞೂ, ಅದು ಮಾಡ್ತೀನಿ ಸರ್. ಹ್ಞೂ.
ಈಗ ಮೂ ಎನ್ಫೀಲ್ಡ್ ಗಾಡಿ ತ್ರೀ ಫಿಫ್ಟಿ ಕ್ಲಾಸಿಕ್ ಅಲ್ಲ?
ಹೌದು ಸರ್.
ಓಕೆ ಓಕೆ, ನಾವು ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
Okay sir. Okay sir, okay sir, okay okay sir.
Thank you.